ಇವತ್ತು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಆರ್ಟ್ ಆಫ್ ಲಿವಿಂಗ್ ನಿಂದ ವಿಶೇಷವಾಗಿ ಸಾಮೂಹಿಕ ಧ್ಯಾನದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಆಯೋಜನೆ ಮಾಡಲಾಗಿತ್ತು ಈ ವಿಶೇಷ ಕಾರ್ಯಕ್ರಮವನ್ನ. ಸತತ ಒಂದು ಗಂಟೆಗಳ ಕಾಲ ನೂರಾರು ಜನರು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಧ್ಯಾನದಲ್ಲಿ ಭಾಗಿಯಾಗಿದ್ರು. ಇವತ್ತು ವಿಶ್ವದಾದ್ಯಂತ ಆರ್ಟ್ ಆಫ್ ಲಿವಿಂಗ್ ಧ್ಯಾನ ದಿನವನ್ನ ಆಚರಣೆ ಮಾಡ್ತಾ ಇದೆ. ಧ್ಯಾನ ಮಾಡುವ ಮೂಲಕ ಒತ್ತಡ ಕಡಿಮೆ ಆಗ್ಬೇಕು, ಯೋಗ ಮಾಡಿದ್ರೂ ಕೂಡ ಧ್ಯಾನ ಮಾಡೋದು ಮುಖ್ಯ ಅಂತ ಕರೆ ನೀಡಲಾಯಿತು.
Shoulder rotation. ಧ್ಯಾನ ಮಾಡೋಕ್ಕೆ ಮುಂಚೆ ನಮ್ಮ ಭುಜಗಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಆರಾಮಾಗಿ ಇದ್ದರೆ ನಮ್ಮ ಧ್ಯಾನ ಮಾಡೋದಕ್ಕೆ ಅದಕ್ಕೆ ಕೂರಕ್ಕೆ ಮುಖದ ಮೇಲೆ ಒಂದು ಮುಗುಳ್ನಗೆ ಇರಲಿ. ವಿಧಾನಸೌಧದ ಮುಂದೆ ನಾವು ಕೂತ್ಕೊಂಡು ನಮ್ಮ ಭುಜವನ್ನ ಮೇಲ್ಗಡೆ ಎತ್ತಿದಾಗ ಹೆಂಗಿರುತ್ತೆ ಅಂತ ನೋಡ್ಕೊಳ್ಳೋಣ.
ವಿಧಾನಸೌಧಕ್ಕೆ. ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and will continue to be a part of this. Thank you. ಬರ್ತಾ ಇರೋದು ವಿಧಾನಸೌಧಕ್ಕೆ. ನಾನು ಇವಾಗ ಏಯ್ಟೀನ್ ಇಯರ್ಸ್ ಓಲ್ಡು. ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and
ಇವತ್ತು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಆರ್ಟ್ ಆಫ್ ಲಿವಿಂಗ್ ನಿಂದ ವಿಶೇಷವಾಗಿ ಸಾಮೂಹಿಕ ಧ್ಯಾನದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಆಯೋಜನೆ ಮಾಡಲಾಗಿತ್ತು ಈ ವಿಶೇಷ ಕಾರ್ಯಕ್ರಮವನ್ನ. ಸತತ ಒಂದು ಗಂಟೆಗಳ ಕಾಲ ನೂರಾರು ಜನರು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಧ್ಯಾನದಲ್ಲಿ ಭಾಗಿಯಾಗಿದ್ರು. ಇವತ್ತು ವಿಶ್ವದಾದ್ಯಂತ ಆರ್ಟ್ ಆಫ್ ಲಿವಿಂಗ್ ಧ್ಯಾನ ದಿನವನ್ನ ಆಚರಣೆ ಮಾಡ್ತಾ ಇದೆ. ಧ್ಯಾನ ಮಾಡುವ ಮೂಲಕ ಒತ್ತಡ ಕಡಿಮೆ ಆಗ್ಬೇಕು, ಯೋಗ ಮಾಡಿದ್ರೂ ಕೂಡ ಧ್ಯಾನ ಮಾಡೋದು ಮುಖ್ಯ ಅಂತ ಕರೆ ನೀಡಲಾಯಿತು.
Shoulder rotation. ಧ್ಯಾನ ಮಾಡೋಕ್ಕೆ ಮುಂಚೆ ನಮ್ಮ ಭುಜಗಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಆರಾಮಾಗಿ ಇದ್ದರೆ ನಮ್ಮ ಧ್ಯಾನ ಮಾಡೋದಕ್ಕೆ ಅದಕ್ಕೆ ಕೂರಕ್ಕೆ ಮುಖದ ಮೇಲೆ ಒಂದು ಮುಗುಳ್ನಗೆ ಇರಲಿ. ವಿಧಾನಸೌಧದ ಮುಂದೆ ನಾವು ಕೂತ್ಕೊಂಡು ನಮ್ಮ ಭುಜವನ್ನ ಮೇಲ್ಗಡೆ ಎತ್ತಿದಾಗ ಹೆಂಗಿರುತ್ತೆ ಅಂತ ನೋಡ್ಕೊಳ್ಳೋಣ.
ವಿಧಾನಸೌಧಕ್ಕೆ. ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and will continue to be a part of this. Thank you. ಬರ್ತಾ ಇರೋದು ವಿಧಾನಸೌಧಕ್ಕೆ. ನಾನು ಇವಾಗ ಏಯ್ಟೀನ್ ಇಯರ್ಸ್ ಓಲ್ಡು. ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and.
ಇವತ್ತು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಆರ್ಟ್ ಆಫ್ ಲಿವಿಂಗ್ ನಿಂದ ವಿಶೇಷವಾಗಿ ಸಾಮೂಹಿಕ ಧ್ಯಾನದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಆಯೋಜನೆ ಮಾಡಲಾಗಿತ್ತು ಈ ವಿಶೇಷ ಕಾರ್ಯಕ್ರಮವನ್ನ. ಸತತ ಒಂದು ಗಂಟೆಗಳ ಕಾಲ ನೂರಾರು ಜನರು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಧ್ಯಾನದಲ್ಲಿ ಭಾಗಿಯಾಗಿದ್ರು. ಇವತ್ತು ವಿಶ್ವದಾದ್ಯಂತ ಆರ್ಟ್ ಆಫ್ ಲಿವಿಂಗ್ ಧ್ಯಾನ ದಿನವನ್ನ ಆಚರಣೆ ಮಾಡ್ತಾ ಇದೆ. ಧ್ಯಾನ ಮಾಡುವ ಮೂಲಕ ಒತ್ತಡ ಕಡಿಮೆ ಆಗ್ಬೇಕು, ಯೋಗ ಮಾಡಿದ್ರೂ ಕೂಡ ಧ್ಯಾನ ಮಾಡೋದು ಮುಖ್ಯ ಅಂತ ಕರೆ ನೀಡಲಾಯಿತು.
Shoulder rotation. ಧ್ಯಾನ ಮಾಡೋಕ್ಕೆ ಮುಂಚೆ ನಮ್ಮ ಭುಜಗಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಆರಾಮಾಗಿ ಇದ್ದರೆ ನಮ್ಮ ಧ್ಯಾನ ಮಾಡೋದಕ್ಕೆ ಅದಕ್ಕೆ ಕೂರಕ್ಕೆ ಮುಖದ ಮೇಲೆ ಒಂದು ಮುಗುಳ್ನಗೆ ಇರಲಿ. ವಿಧಾನಸೌಧದ ಮುಂದೆ ನಾವು ಕೂತ್ಕೊಂಡು ನಮ್ಮ ಭುಜವನ್ನ ಮೇಲ್ಗಡೆ ಎತ್ತಿದಾಗ ಹೆಂಗಿರುತ್ತೆ ಅಂತ ನೋಡ್ಕೊಳ್ಳೋಣ.
ವಿಧಾನಸೌಧಕ್ಕೆ ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and will continue to be a part of this. Thank you. ಬರ್ತಾ ಇರೋದು ವಿಧಾನಸೌಧಕ್ಕೆ. ನಾನು ಇವಾಗ ಏಯ್ಟೀನ್ ಇಯರ್ಸ್ ಓಲ್ಡು. ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and
ಇವತ್ತು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಆರ್ಟ್ ಆಫ್ ಲಿವಿಂಗ್ ನಿಂದ ವಿಶೇಷವಾಗಿ ಸಾಮೂಹಿಕ ಧ್ಯಾನದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಆಯೋಜನೆ ಮಾಡಲಾಗಿತ್ತು ಈ ವಿಶೇಷ ಕಾರ್ಯಕ್ರಮವನ್ನ. ಸತತ ಒಂದು ಗಂಟೆಗಳ ಕಾಲ ನೂರಾರು ಜನರು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಧ್ಯಾನದಲ್ಲಿ ಭಾಗಿಯಾಗಿದ್ರು. ಇವತ್ತು ವಿಶ್ವದಾದ್ಯಂತ ಆರ್ಟ್ ಆಫ್ ಲಿವಿಂಗ್ ಧ್ಯಾನ ದಿನವನ್ನ ಆಚರಣೆ ಮಾಡ್ತಾ ಇದೆ. ಧ್ಯಾನ ಮಾಡುವ ಮೂಲಕ ಒತ್ತಡ ಕಡಿಮೆ ಆಗ್ಬೇಕು, ಯೋಗ ಮಾಡಿದ್ರೂ ಕೂಡ ಧ್ಯಾನ ಮಾಡೋದು ಮುಖ್ಯ ಅಂತ ಕರೆ ನೀಡಲಾಯಿತು.
Shoulder rotation. ಧ್ಯಾನ ಮಾಡೋಕ್ಕೆ ಮುಂಚೆ ನಮ್ಮ ಭುಜಗಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಆರಾಮಾಗಿ ಇದ್ದರೆ ನಮ್ಮ ಧ್ಯಾನ ಮಾಡೋದಕ್ಕೆ ಅದಕ್ಕೆ ಕೂರಕ್ಕೆ ಮುಖದ ಮೇಲೆ ಒಂದು ಮುಗುಳ್ನಗೆ ಇರಲಿ. ವಿಧಾನಸೌಧದ ಮುಂದೆ ನಾವು ಕೂತ್ಕೊಂಡು ನಮ್ಮ ಭುಜವನ್ನ ಮೇಲ್ಗಡೆ ಎತ್ತಿದಾಗ ಹೆಂಗಿರುತ್ತೆ ಅಂತ ನೋಡ್ಕೊಳ್ಳೋಣ.
ವಿಧಾನಸೌಧಕ್ಕೆ ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and will continue to be a part of this. Thank you. ಬರ್ತಾ ಇರೋದು ವಿಧಾನಸೌಧಕ್ಕೆ. ನಾನು ಇವಾಗ ಏಯ್ಟೀನ್ ಇಯರ್ಸ್ ಓಲ್ಡು. ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and.
ಇವತ್ತು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಆರ್ಟ್ ಆಫ್ ಲಿವಿಂಗ್ ನಿಂದ ವಿಶೇಷವಾಗಿ ಸಾಮೂಹಿಕ ಧ್ಯಾನದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಆಯೋಜನೆ ಮಾಡಲಾಗಿತ್ತು ಈ ವಿಶೇಷ ಕಾರ್ಯಕ್ರಮವನ್ನ. ಸತತ ಒಂದು ಗಂಟೆಗಳ ಕಾಲ ನೂರಾರು ಜನರು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಧ್ಯಾನದಲ್ಲಿ ಭಾಗಿಯಾಗಿದ್ರು. ಇವತ್ತು ವಿಶ್ವದಾದ್ಯಂತ ಆರ್ಟ್ ಆಫ್ ಲಿವಿಂಗ್ ಧ್ಯಾನ ದಿನವನ್ನ ಆಚರಣೆ ಮಾಡ್ತಾ ಇದೆ. ಧ್ಯಾನ ಮಾಡುವ ಮೂಲಕ ಒತ್ತಡ ಕಡಿಮೆ ಆಗ್ಬೇಕು, ಯೋಗ ಮಾಡಿದ್ರೂ ಕೂಡ ಧ್ಯಾನ ಮಾಡೋದು ಮುಖ್ಯ ಅಂತ ಕರೆ ನೀಡಲಾಯಿತು.
Shoulder rotation. ಧ್ಯಾನ ಮಾಡೋಕ್ಕೆ ಮುಂಚೆ ನಮ್ಮ ಭುಜಗಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಆರಾಮಾಗಿ ಇದ್ದರೆ ನಮ್ಮ ಧ್ಯಾನ ಮಾಡೋದಕ್ಕೆ ಅದಕ್ಕೆ ಕೂರಕ್ಕೆ ಮುಖದ ಮೇಲೆ ಒಂದು ಮುಗುಳ್ನಗೆ ಇರಲಿ. ವಿಧಾನಸೌಧದ ಮುಂದೆ ನಾವು ಕೂತ್ಕೊಂಡು ನಮ್ಮ ಭುಜವನ್ನ ಮೇಲ್ಗಡೆ ಎತ್ತಿದಾಗ ಹೆಂಗಿರುತ್ತೆ ಅಂತ ನೋಡ್ಕೊಳ್ಳೋಣ.
ವಿಧಾನಸೌಧಕ್ಕೆ ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and will continue to be a part of this. Thank you. ಬರ್ತಾ ಇರೋದು ವಿಧಾನಸೌಧಕ್ಕೆ. ನಾನು ಇವಾಗ ಏಯ್ಟೀನ್ ಇಯರ್ಸ್ ಓಲ್ಡು. ಅದಾದ್ಮೇಲೆ ಶುರು ಮಾಡಿರೋದು ನಾವು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ meditation. ಅಲ್ಲಿ ತನಕ ಉತ್ಕರ್ಷ ಯೋಗ, ಕಲರ್ಸ್ ಆಫ್ ಜಾಯ್ ಅದೆಲ್ಲ ಮಾಡ್ತಾ ಬಂದಿದ್ದೀನಿ ಪುಟ್ಟ ವಯಸ್ಸಿಂದ. It feels very good to be a part of this journey and.
ಇವತ್ತು ವಿಶ್ವ ಧ್ಯಾನ ದಿನದ ಹಿನ್ನೆಲೆ ಆರ್ಟ್ ಆಫ್ ಲಿವಿಂಗ್ ನಿಂದ ವಿಶೇಷವಾಗಿ ಸಾಮೂಹಿಕ ಧ್ಯಾನದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಆಯೋಜನೆ ಮಾಡಲಾಗಿತ್ತು ಈ ವಿಶೇಷ ಕಾರ್ಯಕ್ರಮವನ್ನ. ಸತತ ಒಂದು ಗಂಟೆಗಳ